ಎಲ್ಲರಿಗೂ ಧನ್ಯವಾದಗಳು. ಇವತ್ತು ನಿನ್ನೆ ಹಸುಗಳು ಬಂದಿದ್ದು ನೋಡಿದ್ದೀರಾ, ವಿಡಿಯೋ ನೋಡಿದ್ದೀರಾ, ಹಸುಗಳು ಹೋಗಿರೋದು ನೋಡಿದ್ದೀರಾ. ಅದ್ರ ಬಗ್ಗೆ ಈಗ ಕೆಲವೊಂದು ಹೊಸಬ್ರು ಬರೋರಿಗೆ ಅವರಿಗೆ ಕೆಲವೊಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಸುಗಳನ್ನು ಪರ್ಚೇಸ್ ಮಾಡಿದವರು, ಪೆನ್ಲವ್ ಹಸುಗಳನ್ನು ತೊಗೊಂಡವರು, ಹಸುಗಳನ್ನು ನೋಡಲಿಕ್ಕೆ ಅಂತ ಬಹಳ ಜನ ಬಂದವರು, ಹೇಗಿದೆ ನಿಸರ್ಗ ಡೈರಿ ಫಾರ್ಮ್ ಅಂತ. ಸೊ ಅವರ ಒಂದು ಅನಿಸಿಕೆ, ಅಭಿಪ್ರಾಯ, ಅವರ ಪ್ರೀತಿ, ಅವರ ವಿಶ್ವಾಸ ಎಷ್ಟು ನಮಗೆ ಸ್ಫೂರ್ತಿ ಕೊಟ್ಟಿದೆ ಅಂದರೆ ನಾವು ಇನ್ನಷ್ಟು ಕೆಲಸ ಮಾಡಬೇಕು, ಇನ್ನಷ್ಟು ಕೆಲಸ ಮಾಡಬೇಕು ಅನ್ನೋ ಸ್ಫೂರ್ತಿ ಬಂದಿದೆ. ಸೊ ಹಾಗಾಗಿ ನೋಡಿ ಸ್ನೇಹಿತರೆ, ಕೊನೆಗೆ ನಿಲ್ಲುವಂಥದ್ದು ಕೆಲಸ, ಕೊನೆಗೆ ನಿಲ್ಲುವಂಥದ್ದು ಕೆಲಸ. ನಮ್ಮ ಕೆಲಸ ಹೇಗಿದೆ, ನಮ್ಮ ಜನರ ಜೊತೆಗೆ ಬೆರೆಯುವಂಥ ರೀತಿ ಯಾವ ರೀತಿ ಇದೆ, ನಮ್ಮ ಮಾಡ್ತಿರೋ ಕೆಲಸ ನಮಗೆ ತೃಪ್ತಿ ಕೊಟ್ಟಿದೆಯಾ, that is most important. ನಮಗೆ ತೃಪ್ತಿ ಕೊಟ್ಟಿದೆ ಅಂದರೆ ಎಲ್ರಿಗೂ ತೃಪ್ತಿ ಕೊಟ್ಟಿದೆ ಅಂತ. ಯಾಕಂದ್ರೆ ನನಗೆ ತೃಪ್ತಿ ಇಲ್ಲ ಅಂದಾಗ, ಹಾಯ್ ನಮಸ್ತೆ ಮಂಜುನಾಥ್ ನಾಯಕ್ ಅವರೇ, ನನಗೆ ತೃಪ್ತಿ ಕೊಟ್ಟಿಲ್ಲ ಅಂದಾಗ ನಾನು ಹಿಂಗೆ ಲೈವಲ್ಲಿ ಬರೋಕ್ಕೆ ನಿಮಗೆ ಸಾಧ್ಯತೆ ಇಲ್ಲ. ಸೊ ಹಾಗಾಗಿ ಇವತ್ತು ನಿಸರ್ಗ ಡೈರಿ ಫಾರ್ಮ್ ಅನ್ನೋದು ಪ್ರತಿಯೊಂದು ಕಡೆನೂ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಕನಸಿತ್ತು. ಸರ್ ನಮಗೆ ಹಸು ಎಂಟು ಹಸು ಮಂತ್ ಪ್ರೆಗ್ನೆಂಟ್ ಬಟ್ ಸೈಜ್ ಬರ್ತಾ ಇಲ್ಲ ಹಸು ಆನ್. ಈ ಸಲ ಪಂಜಾಬಿಗೆ ಹೋಗ್ತಾಯಿದ್ದೀನಿ, ಇಪ್ಪತ್ತು ಜನ ಪಂಜಾಬಿಗೆ ಬರ್ತಿದ್ದಾರೆ ಅಲ್ಲ ಸರ್, ಇಪ್ಪತ್ತು ಜನ ಪಂಜಾಬಿಗೆ ಬರ್ತಿದ್ದಾರೆ. ಯಾಕೆಂದರೆ ತಳಿ ಬಗ್ಗೆ ಇಲ್ಲಿ ನೋಡಿದ್ರು ಸರ್ ಪಂಜಾಬಿಂದ ನೋಡಬೇಕು ಅಂತ ನನಗೆ ಒಂದು ತಿಂಗಳಿಂದ ಕಾಯ್ತಾಯಿದ್ರು. ಸೊ ಹಾಗಾಗಿ ನಾನು ಹೋಗಿರಲಿಲ್ಲ, ಈಗ ಹೊರಟಿದ್ದೀನಿ. ಭಾಳ ಜನ ಪಂಜಾಬಿಗೆ ಬರ್ತಿದ್ದಾರೆ, ಸಂತೋಷದಿಂದ ಹಸುಗಳನ್ನು ಆಯ್ಕೆ ಮಾಡೋರು ಬರ್ತಿದ್ದಾರೆ. ಮೇಡಮ್ ಸಂತೋಷದಿಂದ ವಿಡಿಯೋ ಕರ್ಲೆ ಮೇಡಮ್, ಸಂತೋಷದಿಂದ ಸಿರ್ ಭೇಜ ಹೈಕಿ ಕ್ಯಾಕಿ. ಏಕೆ ಅಂದರೆ ನಾನು ಒಂದೇ ಮಾತು ಹೇಳೋ ಸ್ನೇಹಿತರೆ, ನನ್ನ ಹತ್ರ ಹಸು, ನನ್ನ ಹತ್ರ ಒಂದು ಹಸು ಏನೇ ಆಗಲಿ, ಒಂದೇ ಮಾತು ಹೇಳೋದು ಸ್ಪಷ್ಟವಾಗಿ ನಾನು ಹೇಳ್ಬೇಕಂತ ಹೇಳಿದ್ರೆ, ಯಾರಿಗೇ ಆಗಲಿ ಸಮಸ್ಯೆಗಳು ಬಂದಾಗ ಅದನ್ನು ಎದುರಿಸುವಂಥ ಶಕ್ತಿ ಭಾಳ ಮುಖ್ಯ. ಸಮಸ್ಯೆಗಳನ್ನು ಎದುರಿಸುವಂಥದ್ದು, ಹಾಗೆ ಬರುವಂಥ ಸಮಸ್ಯೆಗಳು ಯಾವ ಬರ್ಬೋದು ಅದು ತಿಳುವಳಿಕೆ ಪ್ರತಿಯೊಬ್ಬರಿಗೂ ಅದು ಗೊತ್ತಾಗಿರುತ್ತೆ. ಸೊ ಹಾಗಾಗಿ ನಾನು ಒಂದೇ ಮಾತು ಹೇಳೋದು, ಇಷ್ಟು ವಿಶ್ವಾಸ ಬೆಳೆಸಿದ್ದೀವಿ, ಇಷ್ಟು I will come also come Punjab. Nagesh ಗೌಡ್ರು ಪಂಜಾಬಿಗೆ ಬರ್ತಾರಂತೆ. ನಾಗೇಶ್ ಗೌಡ್ರು ಯಾರ್ಯಾರಿದ್ದಾರೆ ಆಧಾರ್ ಕಾರ್ಡ್ ಕಳಿಸಿದಾರೆ ಭಾಳ ಜನ. ನೋಡಿ ಸ್ನೇಹಿತರೆ, ನಾವು ಯಾರಿಗೆ ಏನಂದ್ರೂ ಸತ್ಯಾಸತ್ಯತೆ ಆ ದೇವ್ರಿಗೆ ಗೊತ್ತು, ಜನರಿಗೆ ಗೊತ್ತು, ಬಂದ ರೈತರಿಗೆ ಗೊತ್ತು. ಸೊ ಎಲ್ಲೋ ಕೂತ್ಕೊಂಡು ನಾನು ನೋಡ್ತೀನಿ, ಹಾಂ ಮಾಡ್ತೀನಿ, ನೇರವಾಗಿ ಭೇಟಿ ಮಾಡಿದಾಗ ಯಾರು ಹೇಗೆ ಅನ್ನೋದು ಗೊತ್ತಾಗತ್ತೆ. ಸೊ ಗೊತ್ತಾದಾಗ ಸತ್ಯಾಂಶ ತಿಳಿಯುತ್ತೆ. ಸೊ ಯಾರಿಗೇ ಆಗಲಿ, ನಾನು ಒಂದು ಮಾತು ಹೇಳ್ತೀನಿ, ಕೆಲವೊಂದು ವಿಡಿಯೋದಲ್ಲಿ ಸುಳ್ಳು ಸುಳ್ಳು ಹೇಳ್ಬೋದು. ಒಂದೇ ಮಾತು ಹೇಳೋದು, ಆ ಮಂಜುನಾಥ, ಧರ್ಮಸ್ಥಳ ಮಂಜುನಾಥನ ಮೇಲೆ ಆಣೆ ಮಾಡಿ ನನ್ನ ಬಗ್ಗೆ ಹೇಳ್ಬಿಟ್ರೆ ನಾನು ಇವತ್ತೇ ಕೆಲಸ ಬಿಟ್ಬಿಡ್ತೀನಿ. ಇವತ್ತೇ ಯಾವುದೋ ಮಹಿಳೆ ಬಂದು ನನ್ನ ಬಗ್ಗೆ ತಪ್ಪಾಗಿ ಹೇಳ್ತು ಅಂತ ಹೇಳ್ತು, ಧರ್ಮಸ್ಥಳ ಮಂಜುನಾಥನ ಮೇಲೆ ಆಣೆ ಮಾಡಿ ಹೇಳ್ಬಿಟ್ರೆ ನಾನು ಇವತ್ತೇ ಕೆಲಸ ಬಿಟ್ಟು ಎಲ್ಲರ ಜೊತೆ ಕ್ಷಮೆ ಕೇಳ್ಬಿಡ್ತೀನಿ. ಏನಂದರೆ ಇಂಗ್ಲೀಷಲ್ಲಿ ಒಂದು ಮಾತು ಹೇಳ್ತಾರೆ, if you stop liking a person all you need cover eagers. ನಾವು ನೋಡುವ ದೃಷ್ಟಿ, ನಾವು ಏನಿದೆ, ನಾವು ಯಾರಿಗೆ ನೋಡ್ತಾ ಇದ್ದೀವಿ, ಯಾವ ದೃಷ್ಟಿಯಲ್ಲಿ ನೋಡ್ತಿದ್ದೀವಿ ಭಾಳ ಮುಖ್ಯ. ದೃಷ್ಟಿ ಚೆನ್ನಾಗಿದ್ದಾಗ ಎಲ್ಲ ಚೆನ್ನಾಗಿರುತ್ತೆ. ಸರ್ ನಮ್ಗೆ ಹಸು ತೊಗೊಂಡಿರೋದು ಕರು ಹಾಕಿದೆ ಸರ್ ಹಾಸನದಿಂದ. Thank you very much Prasanna ಅವರೇ, ಭಾಳ ಒಳ್ಳೆ ಫಿಮೇಲ್ ಕಾವು ಬಂದಿದೆ, ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಇದೇ ರೀತಿ ಕೆಲಸ ಮಾಡಿ. ಹಾಸನದಲ್ಲಿ ನೀವು ನಿಮ್ಮ ಒಂದು ಆಯ್ಕೆ ಹಾಸನದಲ್ಲೇ ದೊಡ್ಡ ರೈತರು ಮಾಡ್ಬೇಕಂತ ಕಲ್ಸಿರೋದು ಹಾಸನದಿಂದನೇ ತೊಂದರೆ ಆಗ್ತದೆ. ಸೊ ಹಾಸನನಿಗೆ ಏನು ಬೇಕು, ನನಗೆ ಆ ಕೊಟ್ಟಿರೋ ಪ್ರೀತಿಗೆ ನಾನು ಏನು ಬೇಕದು ಕೊಡೋಕ್ಕೆ ಚಿರಋಣಿದ್ದೀನಿ. ನೋಡಿ, ಹಾಸನಕ್ಕೆ ಬಂದು ಹಸು ತೊಗೊಂಡೋದ್ರು, ನಿನ್ನೆ ತೊಗೊಂಡೋದು, ನಿನ್ನೆ ಕರು ಆಗ್ಬಿಟ್ಟಿದೆ. ಭಾಳ ಚೆನ್ನಾಗಿದೆ ಕರು, ಫೀಮೇಲ್ ಕಾಫು. ನಾನು ಪ್ರೆಗ್ನೆನ್ಸಿ ಮಾಡಿಸಿ ನೈಂಟಿ ಪರ್ಸೆಂಟ್ ಡಾಕ್ಟ್ರು ಪ್ರೆಗ್ನೆನ್ಸಿ ಮಾಡಿದಿರೋದಲ್ಲ, ಅವರೇ ಮನೇಲಿ ಮಾಡ್ಕೊಂಡು, ಡಾಕ್ಟ್ರ್ ಇರಲಿಲ್ಲ, ರಾತ್ರಿ ಎರಡು ಗಂಟೆ ಕರು ಹಾಕ್ತು. ನೈಂಟಿ ಪರ್ಸೆಂಟ್ ಡಾಕ್ಟ್ರ್ ಇಲ್ಲಿ ಕೂತ್ಕೊಂಡಿದ್ದೀವಿ ಹಾಸನದಲ್ಲೇ ರೈತರೇ ಅದಕ್ಕೆ ಕರು ತೊಗೊಂಬಂದಿದ್ದಾರೆ. ಹಲೋ ಸರ್, ಮೊನ್ನೆ ಸಾವಿರ ಹತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದೀನಿ, ನಮ್ಮ ಅಜ್ಜಿ ತೀರ್ಕೊಂಡ್ರು, ಅದಕ್ಕೆ ಅಮೌಂಟ್ ಕಡಿ ಮೇಡಮ್ ಕೇಳಿದ ಅಲ್ಲಿಗೆ ಬಂದು ಇಟ್ಕೊಂಡು ಹೇಳ್ತಾವ್ರೆ, ಪ್ಲೀಸ್ ನೀವು ಅವರಿಗೆ ಸೂರ್ಯಚಂದ್ರ ರವಿಚಂದ್ರ ಯಾರು ಹತ್ತು ಸಾವಿರ ಹಾಕಿದಾರಾ ಅವ್ರು?
ಹ್ಞೂ.
ಯಾವ ನನಗೆ ಸ್ವಲ್ಪ ಕಳಿಸಿ, ನಾನು ಈಗ ವೀಡಿಯೋ ಆದ ತಕ್ಷಣ ನಿಮಗೆ. ಅಜ್ಜಿ ತೀರ್ಕೊಂಡಿದ್ದಾರಂತಲ್ಲ ಅವ್ರದ್ದು, ಅವ್ರ ಅಜ್ಜಿ ತೀರ್ಕೊಂಡ್ರೆ ಅವರು ಮನೆಗೆ ಇದು ಮಾಡೋಕ್ಕಾಗಲ್ಲ.
ಎಲ್ಲರದು ಅಜ್ಜಿ.
ಸೊ ಆಯಿತು ಸರ್. ಹುಬ್ಳಿ ಬ್ರಾಂಚ್ ಇಲ್ಲಿ, ಹುಬ್ಳಿ ಬ್ರಾಂಚು ಈ ವೀಕಿಂದ ಸ್ಟಾರ್ಟ್ ಆಗುತ್ತೆ, ಈ ಮಂತು ಪ್ರತಿಯೊಬ್ಬರಿಗೂ ಕೊಡ್ತೀನಿ. ಸೊ ಹಾಗಾಗಿ ಇಲ್ಲಿ ಯಾರು ಏನೇ ಅಂದ್ರೂ ಒಂದು ಗಂಟೆ ಎರಡು ಗಂಟೆಯಲ್ಲಿ ಪ್ರತಿಯೊಂದು ಹಸು ಸೋಲ್ಡ್ ಔಟ್. ಮತ್ತು ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ, ಇದು ತೊಗೊಳ್ಳಿ ಇದು ತೊಗೊಳ್ಳಿ, ಅರವತ್ತು ಸಾವಿರ ಯಾವುದಾದ್ರೂ ಬರಲಿ, ಐವತ್ತು ಸಾವಿರದ ತೊಂಬತ್ತು ಸಾವಿರ ತನಕ ಪ್ರೈಸ್ ಮಾಡಿದ್ದೀನಿ, ಇದು ಎಪ್ಪತ್ತು ಸಾವಿರ, ಇದು ಎಂಬತ್ತು ಸಾವಿರ, ಇದು ತೊಂಬತ್ತು ಸಾವಿರ ಅಂತ ಪ್ರೈಸ್ ಮಾಡಿದ್ದೀನಿ. ಅವರವರೇ ಬಂದು ಆಯ್ಕೆ ಮಾಡಿ ತೊಗೊಂಡೋಗಿದ್ದಾರೆ. ಸರ್ ನೀವು ತರೋ ಹಸು ಎಲ್ಲ ಫೀಮೇಲ್ ಕರು? ಇಲ್ಲ ಬ್ರದರ್, ಹಾಗೆ ಹೇಳಲ್ಲ, ಫುಲ್ ಫೀಮೇಲ್ ಕರು ಅಂತ ಅಲ್ಲ, ಸೆಕ್ಸ್ಡ್ ಸೆಮನ್ ಆಗಿದೆ, ಸೆಕ್ಸ್ಡ್ ಅಂತಲೇ ಹೇಳ್ತೀನಿ. ಬಟ್ ನೈಂಟಿ ಪರ್ಸೆಂಟ್ ಫೀಮೇಲೇ ಆಗ್ತದೆ, ನೈಂಟಿ ಪರ್ಸೆಂಟ್ ಫೀಮೇಲೇ ಆಗ್ತವೆ. ಸೆಕ್ಸ್ಡ್ ಸೆಮನ್ ಅಂದರೆ ಸೆಕ್ಸ್ಡ್ ಸೆಮೆನ್ ಬರ್ತೈತಿ, ನಾರ್ಮಲ್ ಅಂದರೆ ನಾರ್ಮಲ್ ಅಂತ ಹೇಳ್ಕೊಡ್ತೀನಿ ಪ್ರತಿಯೊಬ್ಬರಿಗೂ. ಯಾಕಂದರೆ ನಾರ್ಮಲ್ ಸೆಮೆನ್ ಆದಾಗ ಗಂಡು ಬರ್ಬೋದು, ಹೆಣ್ಣು ಬರ್ಬೋದು. ಬಟ್ ಪಂಜಾಬಲ್ಲಿ ಏನಾಗುತ್ತೆ ಅಂದರೆ ಬ್ರೀಡಿಂಗಲ್ಲಿ ಕೆಲಸ ಮಾಡ್ತಾರೆ ಅಂದರೆ ಆಲ್ಮೋಸ್ಟ್ ಸೆಕ್ಸ್ಡ್ ಸೆಮೆನ್ಗಳೇ ಹೋಗ್ತಾರೆ. ಸೊ ಈಗ ನೆಕ್ಸ್ಟ್ ಮಂತಿಂದ ಪಿ ಡಿ ಎಫ್ ಎಲ್ ಕೆಲಸ ಮಾಡ್ತೀವಿ. A B S world wide Denmark ಇತ್ತು, P D F A. So ನಿಮಗೆ ಗೊತ್ತಿದೆ ಪಿ ಡಿ ಎಫ್ ಎ ಮೇಳ ಆಗುತ್ತೆ. P D F A semen ಎಂದು ಸಲ್ಮಾನ್, ಪಿ ಡಿ ಎಫ್ ಎ ಸೆಮೆನ್ ಬಹುತ್ ಅಚ್ಚಾ ಮಿಲ್ತಾ है ना उधर?
अच्छा मिलता है उसमें।
Top quality A B S world wide ಡೆನ್ಮಾರ್ಕಿಂದನೂ P D F A ಸೆಮೆನ್ನು ಎಪ್ಪತ್ತೇಳು ಲೀಟ್ರ್ ಈ ಸಲ ಹಾಲು ಕುಡಿದೆ. ಆ ಥರ ಆ ತಳಿದೆ ಅಂದರೆ ಈಗ ತೊಗೊಂಡ ತಕ್ಷಣ ಎಪ್ಪತ್ತು ಲೀಟ್ರ್ ಕೊಡೋಲ್ಲ ಅಂತ ಹೇಳ್ತಾ ಇಲ್ಲ. ಧರ್ಮ ನಮಸ್ತೆ, ಓಪನ್ ಸ್ಟೇಟ್ಮೆಂಟ್ ಕೊಡಿ, ನೀವು ಕೊಟ್ಟಿರೋ ಹಸು ಯಾವುದು ಮಿಲ್ಕ್ ಕೊಡ್ತಾ ಇರೋದು ಇಲ್ಲ ಇದೆ ನೋಡಿ. ಪ್ರತಿದಿನ ವೀಡಿಯೋ ಬರ್ತಾ ಇರುತ್ತೆ, ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ರತಿಯೊಬ್ಬರ ಮನೆಗೂ ಹೋಗೋಕ್ಕಾಗಲ್ಲ, ಎಲ್ಲರ ಮನೆಗೂ ಆದಷ್ಟು ಹೋಗ್ತಾ ಇದ್ದೀವಿ. ನೋಡಿ, ನಾನು ಒಂದೇ ಮಾತು ಹೇಳೋದು, ನಿಮಗೆ ಬೇರೆ ಕಡೆ ಹಸು ಚೆನ್ನಾಗಿ ಸಿಗ್ತಾ ಇದೆಯಾ ಅಲ್ಲಿ ಹೋಗಿ ತೊಗೊಳ್ಳಿ. ಫೋರ್ಸ್ಫುಲಿ ಯಾರಿಗೂ ಹಸು ಕೊಡಲ್ಲ. ನಮ್ಮ ಪ್ರೀತಿಯಿಂದ ಬಂದವರಿಗೆ, ಅವ್ರು ನೋಡಿ ನಮ್ಮ ಬಗ್ಗೆ ತಿಳ್ಕೊಂಡವ್ರಿಗೆ. ಮತ್ತೆ ಇನ್ನೊಂದು ಹೇಳ್ತೀನಿ, ಹೊಸ ಕಸ್ಟಮರ್ ನನಗೆ ಅವಶ್ಯಕತೆ ಇಲ್ಲ. ಏನು ಮೇಡಮ್?
Yes sir.
ಹೊಸ ಕಸ್ಟಮರ್, ನಾನು ಹೊಸ ಕಸ್ಟಮರ್ ನಂಬಿ ಬದುಕ್ತಾ ಇಲ್ಲ. ನಮ್ಮಲ್ಲಿ ಇದಾರಲ್ಲ ನಮ್ಮಲ್ಲಿ ಇದಾರಲ್ಲ ಅವ್ರಿಗೆ ಕೊಟ್ಟರೆ ಸಾಕು. ಯಾಕಂದರೆ ಮುಂಚೆಯಿಂದ ನೂರ ಇಪ್ಪತ್ತು ನೂರ ಮೂವತ್ತು ಫಾರ್ಮ್ ನಡೆಸ್ತಾರಲ್ಲ, ಅವ್ರಿಗೆ ಕೊಟ್ಟರೆ ಸಾಕು. ಯಾರು ಬೇಕಾದ್ರು ಏನು ಬೇಕಾದ್ರು ಹೇಳ್ಬೋದು, ಬಟ್ ನಮಗೆ ತೃಪ್ತಿ ಕೊಡ್ತಾ ಇದೆ. ಒಂದೇ ದಿನಕ್ಕೆ ಬಂದಿದ್ದು ಲೋಡ್ ಖಾಲಿ ಆಗುತ್ತೆ, ಪ್ರತಿಯೊಂದು ಜನ ನೋಡ್ತಾರೆ, ನಮ್ಮ ಬಗ್ಗೆ ತಿಳ್ಕೊಂಡಿದ್ದಾರೆ. ಸೊ ಏನಾದರೂ ಅಂದ್ರೂ ಸತ್ಯ ಸತ್ಯತೆ ಎಲ್ಲ ಗೊತ್ತಾಗುತ್ತೆ. ಸೊ ಹಾಗಾಗಿ ಯಾರಿಗೂ ಸರ್ಟಿಫಿಕೇಟ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಬರ್ಬೋದು, ತೊಗೋಬೋದು, ಮಾಡಿರೋರು ಉಣ್ತಾರೆ. ಏನಂದರೆ ಇಲ್ಲಿ ಹಾಕಿದ ನೀರು ಕೆಳಗೆ ಇಳಿಲೇಬೇಕು, ಇಲ್ಲಿ ಹಾಕಿದ ನೀರು ಕೆಳಗೆ ಇಳಿಲೇಬೇಕು. ಸೊ ಹಾಗಾಗಿ ಮಾಡಿದ್ದುಣ್ಣೋ ಮಹಾರಾಯ ಅಂತಾರೆ, ಅದು ಇದ್ದೇ ಇದೆ. ಸೊ ನನಗೆ ಒಂದೇ ಒಂದಿತ್ತು, ಏನಪ್ಪ ಅಂದರೆ ತೇಜೋವಧೆ ಅಂತಾರೆ, ತೇಜೋವಧೆ. ಈಗ ನನ್ನ ಜಾಗದಲ್ಲಿ ಬೇರೆಯವರು ಇದ್ದರೆ ಕೂತೋಗ್ಬಿಡೋರು. ಸರ್ ನಿಮ್ಮ ಪಕ್ಕ ಅಭಿಮಾನಿ, ಸ್ವಲ್ಪ ದುಡ್ಡು ಹಾಕೋಕೆ ಹೇಳಿ ಮೇಡಮ್ಗೆ, ಎಲ್ಲ ಕಾರ್ಯ ಮುಗಿದ ಮೇಲೆ ಬಂದು ಹೋಗ್ತೀನಿ. ಇವಾಗ ಕೊಡಿ ಮೇಡಮ್ ಇಲ್ಲಿ. ಈಗ ಸೂರ್ಯ ಅವರೇ ನಿಮ್ಮ ನಂಬರ್ ಹೇಳಿ. ಯಾರೋ ಪಾಪ ಅಜ್ಜಿ ತೀರ್ಕೊಂಡಿದ್ದಾರೆ ಅಂತ ಅವ್ರದ್ದು.
ನಾನು ಫಸ್ಟ್ ಚೆಕ್ ಮಾಡ್ತೀನಿ ಹೇಳಿ.
ಒಂದು ನಿಮಿಷ. ಹಾಂ,
ನನ್ನ ನಂಬರ್ ಹೇಳಿ, ನನಗೆ ಮಾಡಿ ಚೆಕ್
ನೀವು ಸೂರ್ಯ ಅವರೇ ನಿಮ್ಮ ನಂಬರ್ ಹೇಳಿ, ವಿಡಿಯೋದಲ್ಲಿ ಹೇಳಿ. ಯಾರೋ ಪಾಪ ಏನಾಯಿತು ಅಜ್ಜಿಗೆ, ಯಾಕೆ ತೀರ್ಕೊಂಡ್ರು? ವಯಸ್ಸಾಗಿತ್ತಾ, ಏನಾದ್ರು ಆಗಿತ್ತಾ? ಸೊ ನಮಸ್ತೆ ಸರ್, ನಿಮ್ಮನ್ನು ನಮ್ಮ ಊರಲ್ಲಿ ತುಂಬ ಲೈಕ್ ಮಾಡಿದರು. ಹದಿನೈದು ಡೇಸ್ ಕರು ಹಾಕಿದ ಮೇಲೆ ವಿಡಿಯೋ ಹಾಕ್ತೀನಿ sir. Shivaraj, thank you very much. Shivraj ಅವರೇ ನಮಸ್ಕಾರ. ಪಿ ಡಿ ಎಫ್ ಬಗ್ಗೆ ನೋಡಿ, ಪಿ ಡಿ ಎಫ್ ಬಗ್ಗೆ ಹೇಳಲಿಕ್ಕೆ ಒಂದು ಪೂರ್ತಿ ವಿಡಿಯೋನೇ ಬೇಕು. ಸೊ ಯಾಕೆ ಖುಷಿ ಆಗತ್ತೆ ಅಂದರೆ, ನಾವು ಇವತ್ತು ನಮ್ಮ ಫಾರ್ಮ್ ಪಂಜಾಬಲ್ಲಿ ನಾವು ಸೆಮೆನ್ ಹಾಕಿದ್ದು, ಇದು ಪಂಜಾಬಲ್ಲಿರುವಂಥ ಫಾರ್ಮಲ್ಲಿ ಈಗ ಹೋಗ್ತಾ ಇದೀವಲ್ಲ ನೋಡಿ, ನಮ್ಮ ಜೊತೆಗೆ ಒಂದು ಇಪ್ಪತ್ತು ರೈತರು ಬರ್ತಾರೆ. ಪಿ ಡಿ ಎಫ್ ಅದು ಯಾವ ರೀತಿ ಸೆಮೆನ್ ಡೀಟೇಲ್ ಇದೆ ಅಂತ ಎಲ್ಲ ತಿಳಿಸ್ತೀನಿ. ಯಾರಿಗೂ ತರ್ಲಿಕ್ಕಾಗಲ್ಲ, ಬೇರೆ ತರ್ಲಿಕ್ಕಾಗಲ್ಲ, ಬೇರೆ ಒದಗಿಸೋಕ್ಕೂ ಆಗಲ್ಲ. ಇದು ನಾನು ಬರ್ದ್ಕೊಡ್ತೀನಿ. ಹಸು ಈ ರೇಟ್ನಲ್ಲಿ ಸಿಟ್ಟು ಸಿಗುತ್ತೆ. ಹಾಗೆ ಇವಾಗ ನಿಮ್ಮ ಹತ್ರ ಮೊದಲನೇ ಸುಲಿನ ನೋಡಿ, ನಮ್ಮ ಹತ್ರ ಸ್ನೇಹಿತರೆ ಈಗಾಗುತ್ತಂದರೆ ಮೊದಲು ನಾನು ಎಲ್ಲ ಒಂದು ಲಕ್ಷದ ಮೇಲಿತ್ತು. ಕೆಲವು ಬಡವ ರೈತರು ಇರ್ತಾರೆ, ಅಂಥವ್ರಿಗೆ ಅನುಕೂಲ ಅಂತ ಎಪ್ಪತ್ತೈದು ಸಾವಿರದಿಂದ ಶುರು ಆದರೆ ಒಂದೂವರೆ ಲಕ್ಷದ ತನಕ ಹಸು ಅವೈಲೇಬಲ್ ಇರ್ತವೆ. ನಂಬರ್ ಕೊಡಿ ಮೇಡಮ್, ಇದೇ ನಂಬರ್ ಕರೆಕ್ಟಾ ಮೇಡಮ್? ಅದು eight zero seven double three number ತೊಗೊಳ್ಳಿ.
ಚೆಕ್ ಮಾಡ್ತೀನಿ, ಹೇಳಕ್ಕೆ ಒಂದು ನಿಮಿಷ.
ಏಯ್ಟ್ ಜೀರೋ ಸೆವೆನ್ ನೋಡಿ, ನಮ್ಮ ನೇರವಾಗಿರುತ್ತೆ ಈ ರೀತಿಯಾಗಿ eight seven seven double three double eight zero seven double three.
Eight eight zero
ಹುಷಾರಿರ್ಲಿಲ್ಲ ಅಂತ ತಾಯಿ ಅಜ್ಜಿಗೆ ಪಾಪ. ಏಯ್ಟ್ ಜೀರೋ ನಿಮಿಷ, ಏಯ್ಟ್ ಜೀರೋ
ಬರ್ಕೊಳ್ತೀನಿ ಹೇಳಕ್ಕೆ
ಹ್ಞೂ
ಬರ್ಕೊಳ್ತೀನಿ ಹೇಳಕ್ಕೆ.
eight zero seven double three double four zero
ಅದು ಫೋನ್ ಕೆಳಗೆ ಬಿದ್ದಿದೆ ಸರ್. Eight
ಒಂಚೂರು ತಡಿ, ಫೋನ್ಪೇ ಓಪನ್ ಆಗ್ತಾಯಿಲ್ಲ.
eight zero
ಇರಲಿ, ಇದೇ ನಂಬರ್ ಫೋನ್ಪೇ ಇದೆ. ಒಂದು ನಿಮಿಷ ತಡಿ ಮೇಡಮ್, ಇದರಲ್ಲಿ ಸಿಕ್ಕಾಪಟ್ಟೆ ಆಗಿದೆ.
eight zero
ಫೋನ್ಪೇನ ಗೂಗಲ್ ಪೇನ ಮೇಡಮ್ ಅದು? ಅಂಜನಪ್ಪ ನಮಸ್ತೆ ಸರ್, ಹೇಗಿದ್ದೀರಾ ಅಂಜನಪ್ಪ ಅವರೇ?
ಏನು ಏನು
ಹೇಗಿದೆ ಕೆಲಸ ಅಂಜನಪ್ಪ ಅವರೇ? ನೀವೇ ಹೇಳಬೇಕು ನಮ್ಮ ಕೆಲಸ ಯಾವ ರೀತಿ ಇದೆ, ನೀವು ಹೇಳ್ತಾ ಹೋಗಿ. ಯಾಕಂದರೆ ನಿಮ್ಮ ಒಂದು ಅನಿಸಿಕೆ ಮೇಲೆ ನಾವು ನಿಂತಿರೋದು, ನಿಮ್ಮ ಅನಿಸಿಕೆ ನಿಮ್ಮ ಪ್ರೀತಿ ಮೇಲೆ ನಿಂತಿರೋದು. ಯಾರು ಏನು ಹೇಳ್ತಾರೆ ನನಗೆ ಇಂಪಾರ್ಟೆಂಟ್ ಅಲ್ಲ. ನನಗೆ ಹೇಳೋದೇನಪ್ಪ ಅಂತ ಹೇಳಿದ್ರೆ ನಿಮ್ಮ ಪ್ರೀತಿ, ನಿಮ್ಮ ಪ್ರೀತಿ ನಮಗೆ ಸಿಕ್ಕಿದೆ. ಸರಿ ಸೂರ್ಯಚಂದ್ರ ಅವರು, ಇದಾಗ್ತಿದ್ದೀನಿ, ಫೋನ್ಪೇ ಹಾಕ್ತಿದ್ದೀನಿ, ಹಾಕಿ ಕಳಿಸ್ಕೊಡ್ತೀನಿ. ಮತ್ತು ಈಗ ಸರ್ವರ್ ಬಿಸಿ ಅನ್ನೋ ಬರ್ತಾಯಿದೆ. ಪ್ರತಿಯೊಬ್ಬರಿಗೂ ನಾನು ಹೇಳೋದೊಂದೇ, ನಿಸರ್ಗ ಡೈರಿ ಫಾರ್ಮ್ ಯಾವ ರೀತಿ ಕೆಲಸ ಮಾಡುತ್ತೆ, ಏನು ಮಾಡುತ್ತೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಸೊ ನಿರಂತರವಾಗಿ ಕೆಲಸ ಮಾಡ್ತಾ ಇರೋಣ, ಒಳ್ಳೆ ಕೆಲಸ ಮಾಡೋಣ, ಪ್ರತಿಯೊಬ್ಬರಿಗೂ ತಲುಪ್ಸೋಣ, ಒಳ್ಳೆ ವಿಷಯನ ತಲುಪ್ಸೋಣ. ಹಾಸನ ಬ್ರಾಂಚಲ್ಲಿ ನೋಡಿ ಬ್ರದರ್, ಯಾವುದು ಹಾಸನ ಗೀಸನ ಯಾವುದು ಬ್ರಾಂಚ್ ಇಲ್ಲ ಈಗ, ಶಿವಮೊಗ್ಗ ಮಾತ್ರ. ಬೇಕಾದರೂ ಶಿವಮೊಗ್ಗ ಬರ್ತಾರೆ, ಆಯ್ಕೆ ಮಾಡ್ತಾರೆ, ತೊಗೊಂಡೋಗ್ತಾರೆ. ಒಂದೇ ಒಂದು ಮಾತು ಸ್ಪಷ್ಟವಾಗಿ ಹೇಳ್ಬೇಕಂತ ಹೇಳಿದ್ರೆ, ನಿಮ್ಮ ಪ್ರೀತಿ ಎಲ್ಲಿ ತನಕ ಐತೆ ನಾನು ಅಲ್ಲಿ ತನಕ ಕೆಲಸ ಮಾಡ್ತೀನಿ. ನಿಮಗೆ ಬೇರೆ ಕಡೆ ಎಲ್ಲಾದರೂ ಹಸು ಸಿಗತ್ತೆ ಅಂದರೆ ದಯವಿಟ್ಟು ನೀವೇ ಎಲ್ಲಾದರೂ ಹಸು ತೊಗೊಳ್ಳಿ. ನನಗೆ ಇದರಿಂದ ಬದುಕಬೇಕು ಅನ್ನೋದೇನಿಲ್ಲ. ಭಾಳ ಜನರಿಗೆ ಇದರಿಂದ ಬದುಕಬೇಕಂತ ಆಸೆ ಇರ್ಬೇಕು, ನಮಗಿಲ್ಲ ಅದು. ಸಾಕು, ದೇವ್ರು ಕೊಟ್ಟಿದ್ದಾನೆ, ಬಹಳ ಸಂತೋಷದಿಂದ. ಸರ್ ನಮಸ್ತೆ, ಊಟ ಆಯ್ತಾ? ಇವತ್ತೊಂದು ಹಸು ಫ್ರೀ ಕೊಟ್ಟಿದ್ದಾರಲ್ಲ, ನನಗೆ ತುಂಬ ತೃಪ್ತಿ ಹಸು ಉದ್ಯೋಗ ಬೆಸ್ಟ್ ನಿಸರ್ಗ. ನೋಡಿ ಸ್ನೇಹಿತರೆ, ಈ ಥರ ಹಸು ಬಹಳಷ್ಟು ಕೊಡ್ತಾ ಇದ್ದೆ ನಾನು. ಅದೇನಾಗುತ್ತೆ ಅಂತ ಹೇಳಿದ್ರೆ ಅದನ್ನು ತೋರಿಸ್ತಾ ಇರಲಿಲ್ಲ. ಕೆಲವೊಬ್ರು ಏನು ಗೊತ್ತಾ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರಗೆ ಅಂತಾರೆ, ಕೊಡುವಾಗ ಕೈ ಮುಚ್ಕೊಡಿ ಅಂತಾರೆ. ನಮ್ಮ ಫಾರ್ಮಲ್ಲಿ ಉಣ್ಣೆ ತುಂಬ ಇದೆ, ಅದಕ್ಕೆ ಆಗಲು ಏನೋ ಮಾಡೋಕೆ ಕಾಣುತ್ತಿಲ್ಲ. ಉಣ್ಣೆದು ಔಷಧಿ ಕೊಡಿ ಮೇಡಮ್, ಅದು ಉಣ್ಣೆದು ನೋಡಿ ಏನು ಮಾಡೋ, ಇಂಜೆಕ್ಷನ್ ಇಂಜೆಕ್ಷನ್ ಕೊಡೋಕೆ ನಾವು ಉಣ್ಣೆ ಔಷಧಿ ಕೊಡ್ತೀನಿ, ಅದು ಹಚ್ಚಿ ಬಕೆಟಲ್ಲಿ ಹಾಕಿ ಸ್ನಾನ ಮಾಡಿಸ್ಬಿಡಿ, ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಉಣ್ಣೆದು ದೊಡ್ಡ ಸಮಸ್ಯೆ. ಶಿವರಾಜ್ ಪ್ರಸನ್ನ ಅವರೇ ಒಳ್ಳೇದಾಗಲಿ. ನಾವು ನೀವು ಒಂದೇ ದಿನ ತೊಗೊಂಡೋಗಿದ್ದು, ನಾವು ಹಾನಗಲ್ಲಿಂದ. ಒಳ್ಳೆ thank thank you very much. ನೋಡಿ ಒಳ್ಳೆ ಫಿಮೇಲ್ ಕಾಫ್ ಆಗಿದೆ ಪ್ರಸನ್ನ ಅವರಿಗೆ, ಮತ್ತು ಇವ್ರಿಗೆ ಒಳ್ಳೇದು ಸೆಮೆನ್ ಹಾಕಿದ್ದಾರೆ, ಒಳ್ಳೆ ಆಲ್ಮೋಸ್ಟ್ ಒಳ್ಳೆ ಸೆಮೆನ್ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ನಾನು ಒಂದು ಹೇಳೋದು ಅಂದರೆ, ಸತ್ಯ ಅಸತ್ಯತೆ ತಿಳ್ಕೊಳ್ಳಿ ಫಸ್ಟು. ಸತ್ಯ ಅಸತ್ಯತೆ ತಿಳ್ಕೊಳ್ಳಿ. ಯಾಕೆಂದರೆ ನಮ್ಮಲ್ಲಿ ಬರ್ತಾರೆ, ನಮಗೆ ಭೇಟಿ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಯಾವಾಗ ಬರೋದು ನೀವು ಹಾಸನಕ್ಕೆ. ನಾನು ಬರ್ತಾ ಇರ್ತೀನಿ ಆಲ್ಮೋಸ್ಟ್ ಹಾಸನಕ್ಕೆ ಬರ್ತಾನೆ ಇರ್ತೀನಿ. ಪ್ರತಿಯೊಬ್ಬರಿಗೂ ನಿಮ್ಮ ಒಂದು ಈ ಸಲ ಹೆಚ್ಚು ಕಡಿಮೆ ಇಪ್ಪತ್ತು ಜನ ಹಾಸನಕ್ಕೆ ಪಂಚರಿ ಬರೋರಿದ್ದಾರೆ. ಯಾರು ಬರೋರಿದ್ದೀರಾ ಇನ್ನೊಂದ್ಸಲ ಆಧಾರ್ ಕಾರ್ಡ್ ಆಗಿ ಬರೋರು ಇಷ್ಟ ಇದ್ದರೆ ಬನ್ನಿ, ಅಲ್ಲಿಂದ ಹೆಸರು ತೊಗೊಳ್ತೀರಾ ತೊಗೊಳ್ಳಿ, ಇಲ್ಲ ಇಲ್ಲಿ ತೊಗೊಳ್ತೀರಾ ತೊಗೊಳ್ಳಿ. ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ನಿಮ್ಮ ಪ್ರೀತಿ ನನ್ನ ಎಲ್ಲಿ ತನಕ ಇರುತ್ತೆ ನಾನು ಕೆಲಸ ಮಾಡ್ತೀನಿ, ಬಾಕಿದು ಅಲ್ಲಿರೋದು ಅವ್ನು ರಿಸಲ್ಟ್ ಕೊಡಬೇಕಾಗಿರೋದು. ಮಾಡಿರೋ ಕೆಲಸ ತೃಪ್ತಿಯಿಂದ ವಿಶ್ವಾಸದಿಂದ ಮಾಡ್ತೀವಿ. ಎಲ್ಲಾದರೂ ಸಣ್ಣ ಪುಟ್ಟಗಳ ಸಮಸ್ಯೆಗಳಾದಾಗ I want to talk you me sir, ನಾನು ನಿಮ್ಮಿಂದ ಬದುಕು ಹೊಸ ಏನಂತ ಗೊತ್ತಾಗ್ತಾಯಿಲ್ಲ.
ಪ್ರತಿ ನೋಡಿ ಉಣ್ಣೆದು ಔಷಧಿ ಇದು, ನಾನು ತೋರಿಸ್ತೀನಿ. ಇದು ಅರ್ಜಿಟಾಸ್ ಅಂತೇಳಿ ನೋಡಿ, ಇದು ಅರ್ಜಿಟಾಸ್ ಅಂತೇಳಿ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. ಇದನ್ನು ನಾಲ್ಕು ಹನಿ ಹಾಕಿ ಬಕೆಟಲ್ಲಿ ಹಾಕಿ ನೀವು ಅದನ್ನು ಹಚ್ಚಿ ಬಟ್ಟೆ ತೊಗೊಂಡು ಕ್ಲೀನಾಗಿ ಇದು ಮಾಡಿಬಿಡಿ. ಒಂದು ಗಂಟೆ ಒಳಗೆ ಸ್ವಲ್ಪ ಬಿಸಿಲಲ್ಲಿ ಕಟ್ಟಿ ನೀವು ಅದು ಆಲ್ಮೋಸ್ಟ್ ಕ್ಲಿಯರ್ ಆಗುತ್ತೆ. ನೋಡಿ, ಇದು ಮೆಡಿಷನ್ನು ಅರ್ಜಿಟಾಸ್ ಅಂತೇಳಿ, ಅರ್ಜಿಟಾಸು ಅಮಿಟಾಸ್ ಡಿಪ್ ಕಾನ್ಸಂಟ್ರೇಟ್ ಲಿಕ್ವಿಡ್ ಅಂತ ಬರುತ್ತೆ I P ಅಲ್ಲಿ. ಇದು ಬೇಕಾದ್ರೆ ಒಂದು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ, ಹೀಗೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ, ಒಂದು ಸ್ಕ್ರೀನ್ಶಾಟ್ ಮಾಡ್ಕೊಂಡು ಹೋಗಿ ತೊಗೊಳ್ಳಿ. ಇದೇ ಬಕೆಟಲ್ಲಿ ಹಾಕಿ ಇದು ನೀವು ಕ್ಲೀನಾಗಿ ನೀರು ಮಿಕ್ಸ್ ಮಾಡ್ಕೊಂಡು ಹಾಕಿದ್ರೆ ಸರಿಯಾಗುತ್ತೆ. ಇವರು ಹೇಳೋದೆಲ್ಲ ಸುಳ್ಳು, ಬರೀ ಮೋಸ. ಡೆಫಿನೆಟ್ಲಿ ಪ್ರತಿ ಅವರು ಎಲ್ಲ ಸುಳ್ಳು ಹೇಳೋದವರು. ನಾವು ಇವಾಗ ತುಂಬ ನಂಬಿದ್ವಿ, ಅವರು ಯಾರಿಗೇ ಆಗಲಿ ನೋಡಿ, ಒಂದು ಹೇಳ್ತೀನಿ ಕೇಳಿ, ಒಂದು ಭಾಳ ಮುಖ್ಯವಾಗಿ ಹೇಳ್ತೀನಿ ನಿಮಗೆ. ಯಾರಿಗೇ ಆಗಲಿ ನೀವು ಒಂದು ಫಾರ್ಮಿಂಗ್ ಮಾಡಬೇಕು ಅಂದರೆ ನೀವು ಅದರಲ್ಲಿ ಏನು ಮಾಡೋದು ಭಾಳ ಮುಖ್ಯವಾಗಿ ತಿಳುವಳಿಕೆ ಭಾಳ ಮುಖ್ಯ. ತಿಳುವಳಿಕೆ ತೊಗೊಂಡು ಮಾಡಿ. ನಾನು ಹಸುಗಳು ಫಸ್ಟ್ ಟೈಮ್ ತೊಗೊಳ್ಳೋದು ಹೇಳ್ತೀನಿ, ತಿಳುವಳಿಕೆ ತೊಗೊಂಡು ಮಾಡಿ. ತಿಳುವಳಿಕೆ ಇಲ್ಲದೆ ಮಾಡಿದ್ರೆ ಸಂಸಾರನೇ ಹಾಳಾಗ್ಬಿಡುತ್ತೆ, ಹಸುಗಳು ಏನಿರುತ್ತೆ. ತಿಳುವಳಿಕೆ ತೊಗೊಂಡು ಮಾಡಿ. ನಾನು ಬಂದವ್ರಿಗೆ ಫಸ್ಟ್ ಟೈಮ್ ಹಸು ಕೊಡಲ್ಲ, ಯಾರ್ಯಾರ್ದು ಮಾತು ಕೇಳಿ ಏನೇನೋ ಮಾಡ್ತಾರೆ. ಸೊ ಮಾಡಬೇಡಿ, ಒಳ್ಳೆ ವಸ್ತು ತೊಗೊಳ್ಳಿ, ರಿಸಲ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ನಿನ್ನೆ ತೊಗೊಂಡೋದ್ರು ನಿನ್ನೆನೇ ಕರು ಆಗ್ಬಿಡ್ತು, ಇವತ್ತು ಮತ್ತೆ ಎರಡು ಹಸು ಬೇಕು ಅಂತ ಕೇಳಿದ್ದಾರೆ. ಸೊ ಏನು ಮಾಡ್ಬೋದು, ಪ್ರಯತ್ನ ಪಡ್ಬೋದು, ಮತ್ತೆ ಅದು ನಿಮ್ಮ ಕೈಯಲ್ಲಿರುತ್ತೆ. ಒಳ್ಳೆ ಮೇವು ಹಾಕಿ, ಒಳ್ಳೆ ಫೀಡ್ ಹಾಕಿ ನಿಮ್ಮ ಫಾರ್ಮನ್ನು ಸಕ್ಸಸ್ಫುಲ್ ಮಾಡ್ಕೊಳ್ಳಿ. ಪಂಜಾಬಿಗೆ ಬರೋರು ಯಾರು ಬರೋರು ಇದ್ದಾರೆ, ಆಧಾರ್ ಕಾರ್ಡ್ ಹಾಕಿ ಮಾತಾಡಿ ಹೋಗೋಣ. ಜೊತೆಗೆ ಇಪ್ಪತ್ತು ಜನ ಆಲ್ರೆಡಿ ಆಗಿಬಿಟ್ಟಿದ್ದಾರೆ. ಬೇಕು ಇನ್ನೂ ಅವ್ರು ಬರೋದಿದ್ರೆ ಬನ್ನಿ, ತೊಂದರೆ ಇಲ್ಲ. ಧನ್ಯವಾದಗಳು.